ಗ್ರಾಮ ಪಂಚಾಯತಿಗಳಿಗೆ ಒಂದು ಶಕ್ತಿಯನ್ನು ಕೊಟ್ಟ ನಂತರ ಇವತ್ತೆಲ್ಲ ಕೂಡ ಅವ್ರಿಗೆ ನೆನಪಾಗುವಂತ ಕೆಲಸ ಆಗ್ತಾ ಇದೆ. ಹಂಗಾಗಿ ಇವತ್ತು ಒಂದು ಹೊಸ ಗಿಮಿಕ್ ಪ್ರಾರಂಭ ಮಾಡಿದೆ. ಆ ಗಿಮಿಕ್ಕೇನೆ ಇವತ್ತು ಗ್ಯಾರಂಟಿ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಕೂಡ ಕಳೆದ ಬಾರಿ ಇದೇ ತರ ಗಿಮಿಕ್ ಅನ್ನು ಮಾಡೋದ್ರ ಮೂಲಕ ಅವರು ಅಧಿಕಾರಕ್ಕೆ ಬಂದರು. ತೆಲಂಗಾಣದಲ್ಲಿ ಕೂಡ ಗಿಮಿಕ್ ಅನ್ನು ಮಾಡುವ ಮೂಲಕ ಅಲ್ಲಿಗೆ ಅಧಿಕಾರಕ್ಕೆ ಬಂದರು. ಈ ರುಚಿ ಕಂಡಾರ. ಅದೇ ರೀತಿಯಲ್ಲಿ ಈ ಗಿಮಿಕ್ ರಾಜಸ್ಥಾನದಲ್ಲಿ ಮಾಡಿದ್ರು, ಉತ್ತರಾಖಂಡದಲ್ಲಿ ಮಾಡಿದ್ರು. ಅಲ್ಲಿ ಜನರು ಇವ್ರನ್ನ ಬ್ಯಾಡಪ್ಪ, ಈ ಗಿಮಿಕ್ ಕೇವಲ ಇಷ್ಟು ವರ್ಷಗಳ ಕಾಲ ಆಡಳಿತ ಮಾಡಿದಂತ ಪಾರ್ಟಿ ಇವತ್ತು ಗಿಮಿಕ್ ಅಂದ್ರೆ ಗ್ಯಾರಂಟಿಗಳ ಮೂಲಕ ಸುಮ್ಮನೆ ಹೇಳ್ತಾ ಇರ್ಲಿ, ಇವತ್ತು ಗ್ಯಾರಂಟಿ ಮುಟ್ಸ್ಲಕ್ಕಾಗ್ಲಿಲ್ಲ, ಸುಳ್ಳು ಹೇಳ್ತಾರ ಅಂತ ಹೇಳಿ ತಿಳ್ಕೊಂಡು ಇವತ್ತು ಆ ಕಾಂಗ್ರೆಸ್ ಪಾರ್ಟಿನ ಅಲ್ಲಿ ಇದ್ದಂತ ರಾಜ್ಯಗಳು ಮನೆಗೆ ಕಳಿಸಿದಾರ. ಮುಂದೆ ಬರುವಂತ ದಿನಗಳೇ ಕರ್ನಾಟಕದಲ್ಲಿ ಕೂಡ ಇದೇ ಪರಿಸ್ಥಿತಿ ಆಗುತ್ತೆ. ಇದೆಲ್ಲ ನೋಡಿಕೊಂಡು ಮತ್ತೆ ಪುನಃ ಇವತ್ತು ಹೊಸದಾಗಿ ಕೇಂದ್ರದಲ್ಲಿ ನಿನ್ನೆ ಅವರು ಹೇಳುವಂತ ಟೈಮಲ್ಲಿ ಈ ರೀತಿ ಕೆಲವೊಂದು ಪ್ರಣಾಳಿಕೆಯನ್ನು ಕೊಡುವಂತ ಕೆಲಸ, ಒಂದು ಗ್ಯಾರಂಟಿಗಳು ಕೊಡುವಂತ ಕೆಲಸ ಮಾಡಿದಾರ. ಹಂಗಾಗಿ ಇವತ್ತು ಈ ಎಲ್ಲನನ್ನು ನೋಡ್ತಾ ಇದ್ರೆ ಈ ಸಾರಿ ಈ ದೇಶದಲ್ಲಿದ್ದಂತ ಜನರು ಅವರು ಏನು ಗ್ಯಾರಂಟಿಗಳನ್ನ ನಂಬಿ ಇವತ್ತು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. 50 ವರ್ಷ 60 ವರ್ಷಗಳ ಕಾಲ ಆಡಳಿತ ಮಾಡಿದಂತ ಪಾರ್ಟಿ ಇಷ್ಟು ವರ್ಷಗಳಂತ 10 ವರ್ಷಗಳ ಕಾಲ ಪ್ರಧಾನಮಂತ್ರಿಗಳು ಇದಾರನ್ನಂತ ಕಾರಣದಿಂದ ಇವತ್ತು ಗ್ಯಾರಂಟಿಗಳ ಮೂಲಕ ನಾವು ಗೆಲ್ಲಿಬೋದನ್ನಂತ ಒಂದು ರೀತಿ ಗಾಳಿಯಲ್ಲಿ ಗುಂಡ ಹಾರಿಸ್ತಾ ಇದ್ರು. ಈ ಸಾರಿ ಗ್ಯಾರಂಟಿ ಏನಂದ್ರೆ ಅವ್ರನ್ನ ಜನರು, ದೇಶದ ಜನರು, ಕರ್ನಾಟಕ ರಾಜ್ಯ ಜನರು ಮನೆಗೆ ಕಳಿಸೋದು ಕೂಡ ಅಷ್ಟೇ ಗ್ಯಾರಂಟಿ ಆಗುತ್ತೆ. ಹಂಗಾಗಿ ಇವತ್ತು ಇಂಥ ಪರಿಸ್ಥಿತಿ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಒಂದು ಕಡೆ ಆದ್ರೆ, ಒಂದು ಕಡೆ ಪ್ರಧಾನಮಂತ್ರಿಗಳಂತ ಮೋದಿಜಿಯವರು ಕೂಡ ಒಂದು ಕಡೆ ಆಗಿರೋ ಕಾರಣ ಬಹುಶಃ ನರೇಂದ್ರ ಮೋದಿಜಿಯವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಅಜಗಜಾಂತರ ವ್ಯತ್ಯಾಸ, ಭೂಮಿ ಆಕಾಶಕ್ಕೆ ಎಷ್ಟು ವ್ಯತ್ಯಾಸ ಇದೆನೋ ಅಷ್ಟು ವ್ಯತ್ಯಾಸ ಇವತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತು ನರೇಂದ್ರ ಮೋದಿಜಿಯವರಿಗಿದೆ. ಯಾಕಂದ್ರೆ ನರೇಂದ್ರ ಮೋದಿಜಿಯವರು ಒಳ್ಳೆ ಕ್ರೆಡಿಬಿಲಿಟಿಯನ್ನು ಇಟ್ಕೊಂಡು ಆ ದೇಶ, ನಮ್ಮ ದೇಶವನ್ನು ಯಾವ ರೀತಿ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅನ್ನೋಂಥ ಕಾರಣದಿಂದ ಇವತ್ತು 24 ತಾಸು ಕೆಲಸ ಮಾಡುವಂತ ಒಬ್ಬ ನಾಯಕ, ಸಮರ್ಥ ನಾಯಕ ನಮ್ಗೆ ದೇಶದ ಸಲುವಾಗಿದ್ದಾನೆ. ದೇಶ ನಾವು ಇವತ್ತೇನು ನೋಡ್ತಾ ಇದ್ವಿ ನಾವು ಅಂದ್ರೆ ಹತ್ತತ್ರ ನಮ್ಗೆ 70 ವರ್ಷಗಳ ನಂತರ ಸ್ವಾತಂತ್ರ್ಯ ಬಂದ ನಂತರ ಬಹುಶಃ ನಮಗೆ ಇವತ್ತು ಕಾಣ್ತಾ ಇದ್ದ 10 ವರ್ಷಗಳು ಮಾತ್ರ ನಾವು ಕಾಣ್ತಾ ಇದ್ವಿ. ಸಂದರ್ಭದಲ್ಲಿ 370 ಆರ್ಟಿಕಲ್ ಅನ್ನು ತೆಗೆಯೋದ್ರ ಮೂಲಕ ಒಂದು ಸ್ವಂತ ಶಕ್ತಿ ಅಂದ್ರೆ ಯಾರು ಮಾಡಲಾರ್ದಂತ ಕೆಲಸ ನಮ್ಮ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಆ 370 ಆರ್ಟಿಕಲ್ ಅನ್ನು ಕೂಡ ತೆಗೆಯುವಂತ ಕೆಲಸ ಮಾಡಿದ್ದಾರೆ. ಜಾರಿಗೆ ತರುವಂತ ಕೆಲಸ ಕೂಡ ತೆಗೆದು ಅದನ್ನ ಸಮರ್ಥನೆಯನ್ನು ಮಾಡುವಂತ ಕೆಲಸ ಮಾಡಿದ್ದಾರೆ. ಹಂಗಾಗಿ ಮುಂದೆ ನಮ್ಮ NDA 400ಕ್ಕೂ ಹೆಚ್ಚು ಸ್ಥಾನಗಳು, ಅಂದ್ರೆ ಸ್ವಂತ ಶಕ್ತಿಯಿಂದ 370 ಸ್ಥಾನಗಳು, NDA ನಮ್ಮ ಒಕ್ಕೂಟದಿಂದ 400ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲಿ ಎಲ್ಲರಲ್ಲಿ ಇರೋ ಕಾರಣ ಅದಕ್ಕೋಸ್ಕರವಾಗಿ ಇವತ್ತು ಮಾಡ್ಕೊಂತ ಈ ಜಿಲ್ಲೆಯಲ್ಲೇ ಇವತ್ತು ನನ್ನ ಜೀವನವನ್ನೇ ರಾಜಕಾರಣಕ್ಕೋಸ್ಕರ ಮುಡುಪಾಗಿಟ್ಟು ಕೆಲಸವನ್ನು ಮಾಡ್ಕೊಂತ ಬಂದಿದ್ದೀನಿ. ಹಂಗಾಗಿ ಬಹುಶಃ ರಾಮುಲೂರು ಅಧಿಕಾರದಲ್ಲಿ ಇದ್ದಂಥ ಟೈಮಲ್ಲಿ, ಬಹುಶಃ ನಾನು 2014ರಲ್ಲಿ ತಗೊಂಡಂಥ ಟೈಮಲ್ಲಿ ಕೂಡ ಬಹುಶಃ ಇಲ್ಲಿದ್ದಂಥ ಹೆದ್ದಾರಿಗಳು, ಬಹುಶಃ ಈ ರೈಲ್ವೆ ಯೋಜನೆಗಳು ಅನೇಕ ಇವತ್ತು ಜಿಂದಾಲ್ ಅನ್ನಂತ ಉಡಾನ್ ಅನ್ನಂತ ಕಾರ್ಯಕ್ರಮದಲ್ಲಿ ವಿಮಾನಗಳು ಅಡ್ಡಾಡ್ತಾ ಇದೆ ಅನ್ನೋಂಥ ವಿಚಾರವನ್ನು ತಗೊಂಡಂತ ಟೈಮಲ್ಲಿ ಕೂಡ ಇಲ್ಲಿದ್ದಂಥ ರೈಲ್ವೆ ಯೋಜನೆಗಳ ವಿಚಾರದಲ್ಲಿ ಕೂಡ, ಅದೇ ರೀತಿಯಲ್ಲಿ ನಮ್ಮ ಕಳೆದ ಬಾರಿ ನಮ್ಮ ಲೋಕಸಭಾ ಸದಸ್ಯರಾದಂಥ ದೇವೇಂದ್ರಪ್ಪಣ್ಣವರು ಕೂಡ ಇವತ್ತು ಅನೇಕ ನಮ್ಗೆ ಯಾವಾಗ ಅವಕಾಶ ಸಿಕ್ಕಿದೆ ನಾವು ನೋಡಿ. ಉದಾಹರಣೆಯಾಗಿ ನಾವು ಈ ದೇಶದಲ್ಲಿ ರಾಯಬರೇಲಿ ಒಂದು ಭದ್ರವಾದಂತ ಒಂದು ಕೋಟೆ, ಅದು ಕಾಂಗ್ರೆಸ್ಸಿನ ಕೋಟೆ ಅಂತೀವಿ. ಬಹುಶಃ ನಮ್ಮ ballari ಕೂಡ ಅದೇ ಶಕ್ತಿ ಇರುವಂತಹ ಒಂದು ಕೋಟೆ ಇದ್ದಂತೆ ಕಾಂಗ್ರೆಸ್ ಪಾರ್ಟಿಯನ್ನು. ಈ ಕಾಂಗ್ರೆಸ್ ಪಾರ್ಟಿಯನ್ನು ಭಾರತೀಯ ಜನತಾ ಪಾರ್ಟಿ 1999ರಲ್ಲಿ ಪ್ರಾರಂಭ ಮಾಡ್ತದೆ ಸುಷ್ಮಾ ಸ್ವರಾಜ್ ಅವ್ರ ಜೊತೆಲಿ. ಆ ಸುಷ್ಮಾ ಸ್ವರಾಜ್ಯದಲ್ಲಿ ಪ್ರಾರಂಭ ಮಾಡಿದಂತ ಟೈಮಲ್ಲಿ ಅವ್ರು ಎಲ್ಲೋ ಒಂದು ಕಡೆ ರಾಯಬರೇಲಿ ಗೆಲ್ಲಿತಾರ, ಇಲ್ಲಿ ಗೆಲ್ಲಿತಾರ. ಅವತ್ತಿನ ಸಂದರ್ಭದಲ್ಲಿ ಇಲ್ಲಿ ನಮಗೆ ರಾಜೀನಾಮೆಯನ್ನು ಕೊಟ್ಟು ಅವ್ರು ಅಲ್ಲೇ ಮುಂದುವರಿಯುವಂತ ಕೆಲಸ ಆಗುತ್ತೆ. ಅವತ್ತು ಕೋಳೂರು ಬಸನಗೌಡ ಸಂಸದರಾದ ನಂತರ ಆ ಅವಧಿ ಮುಗಿದ ನಂತರ ಕರುಣಾಕರ್ ರೆಡ್ಡಿ ಅವರು ಬರ್ತಾರ. ಕರುಣಾಕರ್ ರೆಡ್ಡಿ ಅವರು ಆ ಅವಧಿ ಮುಗಿಯೋ ಒಳಗೆ ST ಮೀಸಲು ಕ್ಷೇತ್ರ ಆಗುತ್ತೆ. ಶಾಂತಕ್ಕವ್ರು ಗೆಲ್ಲಿತಾರ. ಶಾಂತಕ್ಕವ್ರು ಗೆದ್ದ ನಂತರ ಮತ್ತೆ ರಾಮುಲು ಅವರಿಗೆ ಅವಕಾಶ 2014ರಲ್ಲಿ ಅವಕಾಶ ಸಿಗುತ್ತೆ. 14ರಲ್ಲಿ ಅವಕಾಶ ಸಿಕ್ಕಂತ ಟೈಮಲ್ಲಿ ನಂತರ ನಮ್ಮ ದೇವೇಂದ್ರಪ್ಪಣ್ಣವ್ರಿಗೆ ಅವಕಾಶ ಸಿಗುತ್ತೆ. ದೇವೇಂದ್ರಪ್ಪಣ್ಣವರು ಇವತ್ತು ಅವಕಾಶ ಅಂದ್ರೆ.